ಈಗ ವೀರ್ಯ ವಿರುದ್ಧ ಅಂತ ಹೇಳ್ತೀವಿ, ಶೀತವೀರ್ಯ ಉಷ್ಣವೀರ್ಯ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ ನಾವು. ಒಂದು ತುಂಬ ಉಷ್ಣ ಇರೋದು, ಇನ್ನೊಂದು ಶೀತ ಇರೋದು, ಈ ರೀತಿ ಔಷಧಗಳು ಕೂಡ ಇದೆ. ಆ ರೀತಿ ಉಷ್ಣವೀರ್ಯ ಶೀತವೀರ್ಯ ಇರೋದನ್ನು ನಾವು ಒಟ್ಟಿಗೆ ಸೇರಿಸಿ ತಿನ್ನಬಾರ್ದು. ಈಗ ಹಾಟ್ ಚಾಕ್ಲೇಟ್ ಮತ್ತು ಐಸ್ ಕ್ರೀಮ್ ಮಿಕ್ಸ್ ಮಾಡಿ ತಿನ್ನೋದು, ಒಂದು ಉಷ್ಣವೀರ್ಯ ಇರುತ್ತೆ, ಇನ್ನೊಂದು ಶೀತವೀರ್ಯ ಇರುತ್ತೆ. ಹಾಲು ಮತ್ತು ಮೀನನ್ನು ತಿನ್ನೋದು, ಈಗ ಮೀನು ಬಂದು ಉಷ್ಣವೀರ್ಯ, ಹಾಲು ಬಂದು ಶೀತವೀರ್ಯ, ಅವೆರಡನ್ನ ಮಿಕ್ಸ್ ಮಾಡಿ ಒಟ್ಟಿಗೆ ತಿಂದಾಗ ನಮ್ಗೆ ತೊಂದರೆ ಆಗುತ್ತೆ. ಯಾರೂ ಮಿಕ್ಸ್ ಮಾಡಿ ತಿನ್ನಲ್ಲ. ಯೂಶ್ವಲಿ ಏನು ಮಾಡಿರ್ತಾರೆ, ಎಲ್ಲ ಮೀನಿನ ಊಟ ಮಾಡಿರ್ತಾರೆ, ಆಮೇಲೆ ಹಾಲು ಕುಡಿತಾರೆ. ಯೂಶ್ವಲಿ ಮಕ್ಕಳಿಗೆ ಊಟ ಮಾಡಿಸುವಾಗ ಹೀಗೇನೆ ಅಲ್ಲಿ ಏನು ಮಾಡಿರ್ತಾರೆ, ಮಕ್ಕಳಿಗೆ ಹಾಲು ಒಳ್ಳೇದು ಅಂತೇಳಿ ಮೀನು ಊಟ ಮಾಡಿದ ತಕ್ಷಣವೇ ಒಂದು ಗ್ಲಾಸ್ ಹಾಲು ಕುಡಿಸ್ಬಿಡ್ತಾರೆ. ಅವಾಗ ಅದು ವೀರ್ಯ ವಿರುದ್ಧ ಆಗುತ್ತೆ. ಆಗ ಆ ರೀತಿಯೂ ಸೇವನೆ ಮಾಡಬಾರ್ದು. ಸಂಯೋಗ ವಿರುದ್ಧ ಅಂತ ಹೇಳ್ತೀವಿ. ಸಂಯೋಗ ವಿರುದ್ಧದಲ್ಲಿ ಈಗ ನೀವು ಹಾಲು ಹಣ್ಣನ್ನು ಒಟ್ಟಿಗೆ ಸೇವನೆ ಮಾಡೋದು ತಪ್ಪು. ಉದಾಹರಣೆಗೆ ಈಗ ನಿಮಗೆ ಮಾವಿನ ಹಣ್ಣು, ಅದ್ರ ಜೊತೆಗೆ ಹಾಲು ತಗೊಳ್ಳೋದು, ಅಥವಾ ಯಾವುದೇ ಹಣ್ಣಾಗಲಿ ಅದ್ರ ಜೊತೆಗೆ ಹಾಲನ್ನು ಸೇರಿಸಬಾರ್ದು. ಒಂದು ಉಷ್ಣವೀರ್ಯ ಆಗುತ್ತೆ, ಇನ್ನೊಂದು ಶೀತವೀರ್ಯ ಆಗುತ್ತೆ, ಜೊತೆಗೆ ಅಲ್ಲಿ ಸಂಯೋಗ ವಿರುದ್ಧ ಆಗುತ್ತೆ. ಉದಾಹರಣೆಗೆ ಏನು ಅಂತಂದರೆ, ಈಗ ನಿಮಗೆ ಯಾವುದೇ ಮಿಲ್ಕ್ ಶೇಕ್, ನೀವು ಪ್ರತಿಯೊಬ್ಬರು ಈಗ ಹೊರಗಡೆ ಕುಡಿತಾ ಇರ್ತೀರ ಮಿಲ್ಕ್ ಶೇಕ್ ಅಂತೇಳಿ, ಅದು ತಪ್ಪು. ಅದು ಆ ರೀತಿ ಸೇವನೆ ಮಾಡಬಾರ್ದು. ಕೆಲವೊಬ್ರು ಕೇಳಿದರು ನನ್ನ ಕ್ವಶನ್ ಏನು ಅಂತಂದರೆ, ಸರ್ ನಾವು ಪಂಚಾಮೃತ ಮಾಡ್ತೀವಲ್ವ, ಅಲ್ಲಿ ಬಾಳೆಹಣ್ಣು ಮತ್ತು ಹಾಲು ಇದ್ದೇ ಇರುತ್ತಲ್ಲ ಸರ್, ಅದು ಮತ್ತು ವಿರುದ್ಧ ಆಹಾರ ಅಲ್ಲ, ಇದು ದೇವಸ್ಥಾನದಲ್ಲೇ ನಮ್ಮ ಪಂಚಾಮೃತ ಕೊಡ್ತಾರಲ್ಲ ಅಂತ. ನೀವು ತಪ್ಪು ಹೇಳ್ತಿದ್ದೀರಾ. ಆ್ಯಕ್ಚುಲಿ ಏನು ಅಂದರೆ, ಅಲ್ಲಿ ಹಾಲು ಹಣ್ಣಿನ ಜೊತೆಗೆ ತುಪ್ಪ, ಜೇನುತುಪ್ಪ, ಕಲ್ಸಕ್ಕರೆ ಎಲ್ಲವನ್ನು ಸೇರಿಸಿರ್ತಾರೆ. ಆವಾಗ ಅಲ್ಲಿ ಗುಣಧರ್ಮ ಬದಲಾವಣೆ ಆಗುತ್ತೆ. ಹಾಗಾಗಿ ಅದು ಪಂಚಾಮೃತ ಆಗುತ್ತೆ, ಅಲ್ಲಿ ವಿರುದ್ಧ ಆಹಾರ ಆಗಲ್ಲ. ಅದು 5 ಅಮೃತಗಳ ಸೇರಿ ಒಂದು ಪಂಚಾಮೃತ ಆಗುತ್ತೆ, ಅದು ಸಂಯೋಗ ವಿರುದ್ಧ ಆಗಲ್ಲ. ಹಾಗಾಗಿ ನಾವು ಯಾವುದೇ ಹಣ್ಣುಗಳ ಜೊತೆ ಹಾಲನ್ನು ಸೇವನೆ ಮಾಡಬಾರ್ದು. ಜೊತೆಗೆ ಸಂಯೋಗ ವಿರುದ್ಧದಲ್ಲಿ ಯಾವುದೇ ಹಣ್ಣು ಜೊತೆ ಮಜ್ಜಿಗೆಯನ್ನು ಕೂಡ ಸೇವನೆ ಮಾಡಬಾರ್ದು. ಈಗ ನಾವು ಎಕ್ಸಾಂಪಲ್ ಊಟದ ನಂತರ ಮಜ್ಜಿಗೆ ಕುಡಿದಿರ್ತೀವಿ, ನಂತರನೇ ಬಾಳೆಹಣ್ಣು ತಿಂದ್ಬಿಡ್ತೀವಿ. ಆ್ಯಕ್ಚುಲಿ ಸಂಯೋಗ ವಿರುದ್ಧ ಆಗುತ್ತೆ ಅದು. ಹಾಗಾಗಿ ನಾವು ಈಗ ಊಟ ಮಾಡಿದ್ವಿ, ಮಜ್ಜಿಗೆ ಕುಡ್ದಿದ್ದೀವಿ, ಆ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಹಣ್ಣು ತಿನ್ನಿ, ಅವಾಗ ತೊಂದರೆ ಆಗಲ್ಲ. ಈಗ ಮಾವಿನ ಹಣ್ಣು ತಿಂದಿದ್ದೀರಾ, ತಕ್ಷಣಕ್ಕೆ ಮಜ್ಜಿಗೆ ಕುಡಿತೀರಾ, ಎಷ್ಟೋ ಜನ ಹೀಗೆ ಮಾಡ್ತಾರೆ, ಅದು ತಪ್ಪು. ಯಾವುದೇ ಹಣ್ಣು ತಿಂದು ಹಾಲು ಮಜ್ಜಿಗೆ ಇದನ್ನೆಲ್ಲ ಕುಡಿಬಾರ್ದು, ಅದು ಸಂಯೋಗ ವಿರುದ್ಧವಾಗುತ್ತೆ. ಆಮೇಲೆ ಪಾಕ ವಿರುದ್ಧ ಅಂತ ಹೇಳ್ತೀವಿ ನಾವು. ಪಾಕ ವಿರುದ್ಧ ಅಂದರೆ ಸರಿಯಾದ ರೀತಿಯಲ್ಲಿ ಆಹಾರವನ್ನು ತಯಾರಿಸಬೇಕು, ಪಾಕ ಪರ್ಫೆಕ್ಟ್ ಆಗಿರಬೇಕು. ತುಂಬ ಡೀಪ್ ಫ್ರೈ ಮಾಡೋದು ತಿನ್ನೋದು, ಪಾಕ ಹಾಳಾಗೋಗ್ಬಿಟ್ಟಿರುತ್ತೆ, ಅದನ್ನು ತಿಂದರೂ ಕೂಡ ನಮಗೆ ಕಾಯಿಲೆ ಬರುತ್ತೆ. ಮತ್ತು ಆ ಎಣ್ಣೆಯಲ್ಲಿ ಪದೇ ಪದೇ ಕರೆದಿರೋ ಎಣ್ಣೆಯಲ್ಲೇ ನಾವು ಆಹಾರವನ್ನು ತಿಂತೀವಲ್ವ, ಅದು ಕೂಡ ಪಾಕ ವಿರುದ್ಧನೇ ಆಗೋದು. ಅದಕ್ಕೆ ಈಗ ನಾವು ಹೊರಗಡೆ ಬಜ್ಜಿ ಬೋಂಡ ತಿಂತೀವಿ, ಕರೆದಿರೋ ಎಣ್ಣೆಯಲ್ಲೇ ಪದೇ ಪದೇ ಕರೀತಾ ಇರ್ತಾರೆ, ಅದರಿಂದ ಕೂಡ ಚರ್ಮ ಕಾಯಿಲೆ ಬರುತ್ತೆ, ಇದು ಪಾಕ ವಿರುದ್ಧ ಆಗುತ್ತೆ. ಈ ರೀತಿ ಆಹಾರಗಳನ್ನು ತಿನ್ನೋದ್ರಿಂದ ನಾವು ಪದೇ ಪದೇ ಆಹಾರಗಳನ್ನು ಕಂಟಿನ್ಯೂಸ್ ತಿನ್ನೋದ್ರಿಂದ ಕಾಯಿಲೆ ಬಂದೇ ಬರುತ್ತೆ. ಅದನ್ನು ನಾವು ಅವಾಯ್ಡ್ ಮಾಡಬೇಕು.